ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Hey guys, welcome to welcome back SCK vlogs. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಮ್ಮ ಲೈನ್ಗೆ ಹೋಗುವ ವಿಡಿಯೋಗಳು ಬರದೆ ತುಂಬ ದಿನಗಳಾಯಿತು. ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ, ಆದಷ್ಟು ಕ್ಷಮೆ ಇರಲಿ. ಇವತ್ತು ಕಂಪನಿಗೆ ಬಂದಿದ್ದೇನೆ, ಈಗ ಡ್ಯೂಟಿಗೆ ಮರಳಿ ಮತ್ತೆ ಡ್ಯೂಟಿಗೆ ಬಂದಿದ್ದೇನೆ. ಇವತ್ತು ಲೈನ್ಗೆಲ್ಲ ಹೋಗ್ಲಿಕ್ಕುಂಟು. ಅದಕ್ಕಿಂತ ಮುಂಚೆ ನಾವು ನಮ್ಮ ಹೊಸ ಗಾಡಿಗೆ ಸ್ಟೇರಿಂಗ್ ಕವರ್ ಹಾಕಿದ್ದೇವೆ ನೋಡಿ, ಯಾವ ಥರ ಉಂಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹಾಕಿ. ನನಗೆ ಒಂದು ತುಂಬ ಆಸೆ ಇತ್ತು ಇದಕ್ಕೆ ಇದಾಕಬೇಕಂತ ಸ್ಟೇರಿಂಗ್ ಕವರ್. ಯಾಕಂತೇಳಿದರೆ ಇಲ್ಲಿ ನೀರೆಲ್ಲ ಆದಾಗ ಇದರ ಒಳಗಡೆಯಿಂದ ಸ್ಲಿಪ್ಪಾಗಿ ಕೈಯೆಲ್ಲ ಕಪ್ಪು ಕಪ್ಪಾಗ್ತಿತ್ತು, ಅದಕ್ಕೋಸ್ಕರ ಹಾಕಿಸಿದ್ದು. ಮತ್ತು ಗಾಡಿ ನೋಡಿದರೆ ನಾನು ನಿನ್ನೆ ಇರಲಿಲ್ಲ, ರಜೆ. ಇಲ್ಲಿ ನೋಡಿ ಗಾಡಿ ಯಾವ ಥರ, ಎಂತ ಇದಕ್ಕೆ ಎಂತ ಹೇಳ್ತಾರಪ್ಪ, ಒಂದು ಮುನ್ಸಿಪಾಲ್ಟಿದು ತೊಟ್ಟಿ ಇರುವುದಿಲ್ವ, ಆ ಥರ ಮಾಡಿ ಹಾಕಿದ್ದಾರೆ. ಎಂತ ನನಗೆ ಇದೇ ಬೇಸರ ಆಗೋದು. ಗಾಡಿ ಯಾವತ್ತು ದುಡಿಯುವ ಗಾಡಿಯನ್ನು ಯಾವತ್ತು ಚಂದ ಮಾಡಿ ಕ್ಲೀನಾಗಿ ನೀಟಾಗಿ ಇಟ್ಕೊಳ್ಬೇಕು. ಅದು ಎಂತ ಗೊತ್ತುಂಟಾ, ಒಂದು ಗಾಡಿಗೆ ಒಬ್ಬರೇ ಡ್ರೈವರ್ ಇದ್ದರೆ ಅದೆಲ್ಲ ಕ್ಲೀನಾಗಿರ್ತದೆ, ಇಬ್ಬರಿಬ್ಬರಾದರೆ ಅದೇ ಥರ ಆಗುದು. ಈಗ ಇದನ್ನೆಲ್ಲ ಫಸ್ಟಿಗೆ ಕ್ಲೀನ್ ಮಾಡುವ. ಕ್ಲೀನ್ ಮಾಡಿ ಆ ಕಡೆ ಈ ಕಡೆ ಎಲ್ಲಿಗೆ ಹೋಗ್ಲಿಕ್ಕೆ ಉಂಟಂತ ಗೊತ್ತಿಲ್ಲ. ಇದರೆಲ್ಲ ಅಪ್ಡೇಟ್ ಕೊಡ್ತೇನೆ ಮುಂದೆ ಮುಂದೆ. ನೋಡಿ ಇಲ್ಲೆಲ್ಲ ಫುಲ್ಲು ಗಲೀಜು ಗಲೀಜು ಗಲೀಜಾಗಿದೆ. ಇದನ್ನು ಕ್ಲೀನ್ ಮಾಡಲಿಕ್ಕೆ ಯಾವುದಾದ್ರೂ ಒಂದೀಗ ಕಿಟ್ ಎಂತಾದ್ರೂ ಒಂದು ತೆಕ್ಕೊಳ್ಬೇಕು ಇದಕ್ಕೆ ಕ್ಲೀನ್ ಮಾಡಲಿಕ್ಕೋಸ್ಕರ. ಈಗ ನನ್ನ ಹತ್ರ ಇರೋದು ಇದು ಬ್ರಷ್ ಮಾತ್ರ ಇರೋದು. ಈ ಬ್ರಷಲ್ಲಿ ಫಸ್ಟಿಗೆ ಇದನ್ನೆಲ್ಲ ಕ್ಲೀನ್ ಮಾಡುವ. ಫಸ್ಟಿಗೆ ಮ್ಯಾಟನ್ನು ತೆಗೆದು ಹಾಕಬೇಕು. ಮ್ಯಾಟನ್ನು ತೆಗೆದು ಹಾಕಿದ ಮೇಲೆ ಕೆಳಗಡೆದ್ದು ಕಸ ಇದೆಲ್ಲ ಎಷ್ಟುಂಟು ನೋಡಿ. ಇಲ್ಲಿ ನೋಡಿ ಯಾವ ಥರ ಕಸ ಉಂಟು. ಗೊಬ್ಬರದ ತೊಟ್ಟಿಯಾಗಿ ಆಗಿದೆ. ಇದನ್ನು ಕ್ಲೀನ್ ಮಾಡುವ, ಚಂದ ಕ್ಲೀನ್ ಮಾಡುವ. ನೋಡಿ ಎಷ್ಟು ಮಣ್ಣುಂಟು ಅಂತ ಹೇಳಿದರೆ ಧೂಳು. ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಇಲ್ಲ, ಎಂಥದ್ದು ಇಲ್ಲ. ಗಾಡಿದ್ದು ಮ್ಯಾಟನ್ನು ಮೊದಲು ಹೋಗಿ ನೀರಿಗೆ ಹಾಕಿ ಚಂದ ಕ್ಲೀನ್ ಮಾಡಬೇಕು. ಇದನ್ನು ಕ್ಲೀನ್ ಮಾಡಲಿಕ್ಕೆ ಇದುಂಟು, ನಮ್ಮ ಹತ್ರ ಆಯುಧ ಉಂಟು. ಇದನ್ನು ತೆಕ್ಕೊಂಡು ಇದನ್ನು ಹೀಗೆ ಸಿಕ್ಕಿಸಿ ಮ್ಯಾಟನ್ನೆಲ್ಲ ತೊಳೆದು ಇಲ್ಲಿ ಒಣಗಲಿಕ್ಕೆ ಹಾಕಿದ್ದೇನೆ. ಇಲ್ಲಿ ಉಂಟು. ನಮ್ಮ ಎರಡು ಗಾಡಿ ಕೂಡ ವಾಶ್ ಮಾಡಿ ಆಯಿತು. ವಾಶ್ ಅಂತ ಹೇಳಿದರೆ ಮೇಲೆ ಮೇಲೆ ನೀರು ಹಾಕಿದ್ದಷ್ಟೇ. ಜಾಸ್ತಿ ವಾಶ್ ಮಾಡಲಿಕ್ಕೆ ಹೋದರೆ ನನಗೆ ಬೆಳ್ತಂಗಡಿಗೆ ಹೋಗ್ಲಿಕ್ಕೆ ಉಂಟು. ಅದಕ್ಕೋಸ್ಕರ ಕಂಪನಿಯಲ್ಲಿ ಗಾಡಿಯನ್ನು ವಾಶ್ ಎಲ್ಲ ಮಾಡಿ ಬಿಟ್ಟವನು ಈಗ ಸೀದಾ ನಮ್ಮ ಗಾಡಿಯನ್ನು ಬಂದು ವಿನಾಯಕಕ್ಕೆ ಹಾಕಿದ್ದೇನೆ. ಇಲ್ಲಿ ಇಟ್ಟಿದ್ದಾರೆ ನೋಡಿ ಗಾಡಿ, ನಮ್ಮ ಗಾಡಿ ಇಲ್ಲಿ ನಿಂತಿದೆ. ಇವತ್ತು ಹೋಗ್ತಾ ಇರೋದು ಹೊಸ ಗಾಡಿಯಲ್ಲಿ, ಆದರೆ ಸ್ವಲ್ಪ ಲೋಡೆಲ್ಲ ಇರೋದ್ರಿಂದ ಸ್ವಲ್ಪ ಕಂಪನಿಗೆ ಅಕ್ಕಿಯೆಲ್ಲ ಬೇಕಿತ್ತು, ಅದಕ್ಕೋಸ್ಕರ ಇಲ್ಲಿಗೆ ಬಂದು ಇಲ್ಲಿ ಗಾಡಿ ಹಾಕಿದ್ದೇನೆ. ಇದನ್ನು ಲೋಡ್ ಮಾಡಿ ಮತ್ತು ಸ್ವಲ್ಪ ಆ ಕಡೆ ಈ ಕಡೆ ಐಟಮ್ ಎಲ್ಲ ಕೊಡಲಿಕ್ಕಿತ್ತು, ಅದರದ್ದು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಹೊಸ ಹೊಸ ಆರ್ಡ್ರ್ಗಳು ಇರೋದ್ರಿಂದ ಸ್ವಲ್ಪ ಅರ್ಜೆಂಟ್ ಮಾಡ್ತಾ ಇದ್ದೇನೆ. ನೋಡುವ ಎಂತೆಲ್ಲ ಆಗ್ತದೆ ಅಂತ. ಈಗ ನಮ್ಮ ಈ ಗಾಡಿಯನ್ನು ಲೋಡ್ ಮಾಡಿ ಒಂದು 10 ಬ್ಯಾಗನ್ನು ಆಗಬೇಕಿತ್ತು, ಅದಕ್ಕೆ ಹಾಕಿ ಅಲ್ಲಿ ಸ್ಕೇಲ್ ಮಾಡಿ ಅಲ್ಲಿಂದ ಸೀದಾ ಕಂಪನಿ ಕಡೆಗೆ ಹೋಗಿ ಫಸ್ಟಿಗೆ ಚಹಾ ಕುಡಿಬೇಕು. ಓ, ಅಲ್ಲಿ ಒಂದು can ಕಾಣ್ತಾ ಉಂಟಲ್ಲ ನಿಮಗೆ, ಅದರಿಂದ ಫುಲ್ ಒಳಗಡೆಯಿಂದ ನೀರು ಬರ್ತದೆ. ಯಾಕಂತ ಹೇಳಿದರೆ ಒಳಗೆ ಮಿಷಿನ್ ಎಲ್ಲ ಇದೆಯಲ್ಲ, ಅಲ್ಲಿ ಅದರದ್ದು ಏರ್ ಕಂಪೋಸರ್, ಏರ್ ಬಂದು ಮತ್ತು ನೀರಾಗ್ತದಲ್ಲ, ಆ ನೀರಾದದ್ದನ್ನು ಹೊರಗೆ ಹಾಕಿ ಆಟೋಮೆಟಿಕ್ಕಾಗಿ ಏರ್ ಕಂಪೋಸರ್ ಮೂಲಕ ಆ ಪೈಪ್ ಮೂಲಕ ಆ ಕ್ಯಾನಿಗೆ ಹಾಕಿ ತೆಗಿತಾರೆ ನೀರನ್ನು. ಆಟೋಮೆಟಿಕ್ಕಾಗಿ ನೀರು ಬರ್ತದೆ ಅದರಲ್ಲಿ. ಅಂತ ಹೇಳಿದರೆ ಗಾಳಿದ್ದು ಪ್ರೆಷರ್ ಜಾಸ್ತಿ ಆದಾಗ ಅದು ಆಟೋಮೆಟಿಕ್ಕಾಗಿ ಮಿಷಿನೊಳಗೆ ಹೋಗಿ ಆವಿಯಾಗಿದ ಮೇಲೆ ಆ ಕಂಪ್ರೆಸರ್ ಮೂಲಕ ಬರ್ತದೆ. ನನಗೆ ಗೊತ್ತಿರಲಿಲ್ಲ, ಅದನ್ನು ಓನರ್ ಹತ್ರ ಕೇಳಿದೆ. ನಮ್ಮ ಗಾಡಿ ಲೋಡ್ ಆಯಿತು, ಇಲ್ಲಿಂದ ಸೀದಾ ಕಂಪನಿ ಕಡೆ ಹೊರಡುವ. ಬನ್ನಿ ಬನ್ನಿ ಬನ್ನಿ, ಬಿಲ್ಲು ತಗೊಳ್ಬೇಕು. ಬಿಲ್ಲು ತಗೊಂಡು ಸೀದಾ ಕಂಪನಿ ಕಡೆ ಹೋಗಬೇಕು. ನಮ್ಮ ಗಾಡಿಯನ್ನು ಸ್ಕೇಲ್ ಮೇಲೆ ಹಾಕಿದ್ದೇನೆ. ಇದರದ್ದು ವಿಶೇಷತೆ ಎಂತ ಅಂತ ಹೇಳಿದರೆ, ಇದು ಗಾಡಿಯನ್ನು ಸ್ಕೇಲಿಂದ ಯಾವತ್ತು ರಿವರ್ಸ್ ತೆಗಿಲಿಕ್ಕೆ ಬಾರ್ದು, ರಿವರ್ಸ್ ತೆಗಿಲಿಕ್ಕೆ ಬಾರ್ದು. ಯಾಕಂತ ಹೇಳಿದರೆ ಇದೆಲ್ಲ ಸ್ಪ್ರಿಂಗ್ ಆಗಿರೋದು, ಒಳಗಿಂದ ಎಲ್ಲ ಸ್ಪ್ರಿಂಗ್ ಇರೋದು ನೋಡಿ, ಇದರ ಒಳಗಡೆ ಎಲ್ಲ ಸ್ಪ್ರಿಂಗ್ ಇರೋದು. ಆ ಸ್ಪ್ರಿಂಗ್ ಇದ್ದಾಗ ರಿವರ್ಸ್ ಹೋದಾಗ ಅದು ಗ್ರಿಪ್ ಸಹ ಆ ಕಡೆ ಈ ಕಡೆ ಆಗ್ತದೆ. ಅದಕ್ಕೋಸ್ಕರ ಫ್ರಂಟೇ ಬರಬೇಕು. ಸ್ಕೇಲ್ ದೊಡ್ಡದುಂಟು ನೋಡಿ, ಎಷ್ಟು ದೊಡ್ಡದುಂಟಂತ. ನಮ್ಮ ಇಡೀ ಒಂದು ಲಾರಿ ಬಂದು ನಿಲ್ತದೆ. ಈಗ ನಮ್ಮ ಹುಡುಗನನ್ನು ಬಿಲ್ ತರಲಿಕ್ಕೆ ಕಳಿಸಿದ್ದೇನೆ. ಬಿಲ್ ತಂದಾದ ಮೇಲೆ ಇಲ್ಲಿಂದ ಹೊರಡಬೇಕು. ತಂದ ನೋಡಿ, ಓ, ಅಲ್ಲಿದ್ದಾನೆ ನಮ್ಮ ಹುಡುಗ. ಬಿಲ್ಲು ತಗೊಂಡು ಬಂದಾಯಿತು. ಇನ್ನು ಸೀದಾ ಕಂಪನಿಗೆ ಹೋಗಿ ಲೋಡ್ ಮಾಡಬೇಕು ಗಾಡಿ ಆದಷ್ಟು ಬೇಗ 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 ಬೇಗ. ಯಾವ ಥರ ಫ್ಯಾನ್ ಹಾಕಿದ್ರು ಕೂಡ ಗಾಳಿ ಬಿಸಿ ಗಾಳಿ ಬರ್ತದೆ ನೋಡಿ. ಇಲ್ಲಿ ಫ್ಯಾನ್ ಹಾಕಿದ್ದೇನೆ, ಆದರೂ ಕೂಡ ಬಿಸಿ ಬಿಸಿ ಗಾಳಿ. ಬನ್ನಿ, ಕಂಪನಿಗೆ ಹೋಗುವ. ಈ ಬೆಳ್ತಂಗಡಿಗೆ ಬರುವುದಂತ ಹೇಳಿದರೆ ಎಷ್ಟು ಉದಾಸೀನ, ಎಷ್ಟು ಬೇಸರ ಹಿಡಿತದೆ ಅಂತ ಹೇಳಿದರೆ ಈ ಕಡೆ ಬರಲಿಕ್ಕೆ ಮನಸ್ಸಾಗೋದಿಲ್ಲ. ಯಾಕಂತ ಹೇಳಿದರೆ ಈ ಥರದೊಂದು ಬ್ಲಾಕ್ ಇದದ್ದು ಎಂತ ಇಲ್ಲ. ಬಸ್ ಸ್ಟ್ಯಾಂಡ್ ಎಲ್ಲ ಒಳಗಡೆ ಉಂಟು, ಸರಿಯಾಗಿ ಉಂಟು. ಇಲ್ಲಿ ಸುಮ್ಮನೆ ಅಡ್ಡಾದಿಡ್ಡಿ ಓಡಾಡುದು. ಇಲ್ಲಿ ರಿಕ್ಷಾದವರಾಗಿರ್ಬೋದು, ರಿಕ್ಷಾದವರು ಕೆಲವರು ಎಂತ ಅಂತ ಇಲ್ಲ, ಒಟ್ರಾಸಿ ತಿರುಗಿಸಿಕೊಂಡು ಮತ್ತು ಆ ಕಡೆಗೆ ನೋಡಿ, ನಿಮ್ಮ ಕಣ್ಣೆದುರು ಕಾಣ್ತಾ ಉಂಟಲ್ಲ ಬಸ್ ಸ್ಟ್ಯಾಂಡ್, ಅದರಷ್ಟಕ್ಕೆ ಅಲ್ಲಿ ಉಂಟು ಆ ಕಡೆ. ಇಲ್ಲಿ ಸುಮ್ಮನೆ ಇಲ್ಲದೆ ಬ್ಲಾಕ್ ಮಾಡೋದು. ಎಂತ ರಾಗಣ್ಣ, ಎಲ್ಲಿಗೆ ಹೋಗುದು?
ಪುತ್ತೂರಿಗೆ.
ನೀವು ಬರುದಿಲ್ವಾ?
ನಾವೇ ತಗೋದು.
ಲೈನಿಗೆ ಬನ್ನಿ ಎಲ್ಲ.
ಇಲ್ಲ ಇತ್ತಿಲ್ಲ.
ಇಡೀ ತಲೆಗೆ ಪೌಡ್ರ್ ಹಾಕಿ. ವಸಂತಣ್ಣ, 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 ಇಲ್ಲಿ ಬನ್ನಿ. ನೀವೆಲ್ಲಿ ಎಂಥದ್ದು, ಎಲ್ಲಿಗೆ ಮಾಯ ಆದದ್ದು?
ನಾನು ಎಲ್ಲಿ ಮಾಯ ಆಗಲಿಲ್ಲ, ನಾನು ಇಲ್ಲಿದ್ದೇನಲ್ಲ.
ಬನ್ನಿ. ಯಾವಾಗ ಲೈನ್ಗೆ ಬರುದು ಮತ್ತೆ?
ನೋಡ್ಬೇಕು ಇನ್ನು ಯಾವಾಗ ಅಂತ. ಇನ್ನು ಶುಕ್ರವಾರ ಅಲ್ಲ?
ನಾಳೆ, ನಾಳೆ ಬನ್ನಿ, ನಾಳೆ. ಏ ವಸಂತಣ್ಣ, ನಾನು ಹೇಳುದು ಕೇಳಿ, ನಾನು ಹೇಳುದು, ವಸಂತಣ್ಣ ಹೇಳುದು ಕೇಳಿ. ನಾಳೆ ಲೈನಿಗೆ ಬನ್ನಿ ನೀವು. ನೀವು ಈಗ ಮಾತಾಡಬೇಡಿ, ನೀವು ಇಲ್ಲಿಂದ ಹೊರಡಿ. ಫೈನಲಿ ನಮ್ಮ ಗಾಡಿ ಎಲ್ಲ ಲೋಡ್ ಆಗಿ ಆಯಿತು. ಅದಕ್ಕೋಸ್ಕರನೇ ವಿಡಿಯೋ ತೆಗೆದದ್ದು. ಎಲ್ಲ ಬಂದು ಸೇರಿದರು, ಅದೊಂದು ಖುಷಿ ಆಗ್ತದೆ. ಎಲ್ಲರೂ ಬಂದು ನಮ್ಮ ಗಾಡಿ ಹತ್ರ ನಾವು ಈಗ ಹೊರಡುವಾಗ ಬಂದು ನಮ್ಮ ಹತ್ರ ಬಂದು ಮಾತಾಡಿ ಎಲ್ಲ, ಮಾತಾಡಿ ಎಲ್ಲ ಕಳಿಸ್ತಾರಲ್ಲ, ಆಗ ಒಂದು ಖುಷಿ ಆಗ್ತದೆ ಲೈನಿಗೆ ಹೋಗ್ಲಿಕ್ಕೆ. ಈಗ ಲೋಡಿಂಗ್ ಎಲ್ಲ ಆಗಿದೆ, ಬಿಲ್ ಎಲ್ಲ ಎಲ್ಲ ತಗೊಂಡಾಯ್ತು ನೋಡಿ, ಇಲ್ಲಿ ಇಟ್ಟಿದ್ದೇನೆ. ಇಲ್ಲಿಂದ ಸೀದಾ ಇವತ್ತು ಪುತ್ತೂರು ಕಡೆಗೆ ಹೋಗ್ಲಿಕ್ಕೆ ಇರೋದು. ಆರ್ಡ್ರ್ ತುಂಬ ಉಂಟು, ಬಿಲ್ಲುಗಳು ತುಂಬ ಉಂಟು. ಅದಕ್ಕೋಸ್ಕರ ಎಲ್ಲೆಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಆಗ್ತದೆ ಎಲ್ಲೆಲ್ಲಿ ಮಾಡ್ತೇನೆ. ನಮ್ಮ ಹೇಗೆ ಕಾಣ್ತಾ ಉಂಟು ಇದು ನೋಡಿ. ಎಂಥದಾಗಲಿ ಒಂದು ಕಲೆ ಕಲೆ ಬಂದಿದೆ ನಮ್ಮ ಗಾಡಿಗೆ ಈ ಇದಾಕಿದ ಮೇಲೆ. ಫಸ್ಟಿಗೆ ಸ್ವಲ್ಪ ವಾರ್ಮ್ ಅಪ್ ಇಡುವ ಗಾಡಿ, ಯಾಕಂತೇಳಿದರೆ ಗಾಡಿ ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಲಿಲ್ಲ ಗಾಡಿ. ಡೀಸೆಲ್ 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 ಒಂದು ಕುಟ್ಟಿ ಇಲ್ಲ, ಮಾಯ ಆಗಿದೆ. ಹಾಂ, ನೋಡಿ, ಡೀಸೆಲ್ ತೋರಿಸ್ತೇನೆ ಇಲ್ಲಿ. ಹಾಂ, ಒಂದು ಬುಟ್ಟಿ ಖಾಲಿ. ಕಂಪನಿಯಿಂದ ಬಿಟ್ಟು ಸೀದಾ ಹೋಗ್ತಾ ಇದ್ದೇವೆ. ಈ ರೋಡಿಗೆ ಎಂಥದಪ್ಪ, ಕಾಂಕ್ರೀಟ್ ಹಾಕ್ತೇನೆ ಅಂತ ಹೇಳಿ ತುಂಬ ದಿನಗಳಾಯಿತು, ಇನ್ನೂ ಹಾಕಲಿಲ್ಲ. ತುಂಬ ಪ್ಲ್ಯಾನ್ ಎಲ್ಲ ಇತ್ತು, ಇಲ್ಲಿ ಕಾಂಕ್ರೀಟ್ ಹಾಕಿ ಮತ್ತು ನಮ್ಮ ಕಂಪನಿಯೆಲ್ಲ ಶಿಫ್ಟ್ ಮಾಡೋದು ಹಾಗೆ ಹೀಗೆ ಅಂತ ಇತ್ತು. ಎಂತ ಆಗಿದೆ ಅಂತ ಗೊತ್ತಿಲ್ಲ. ಕಾಮಾಚಾರಿ ಅಲ್ಲ, ಕಾಮಗಾರಿ, ಕಾಮಾಚಾರಿ ಅಲ್ಲ, ಕಾಮಗಾರಿ ಸ್ಥಗಿತಗೊಂಡಿದೆ ಈಗ. ಮುಂಚೆ ನಾವು ಇಲ್ಲಿಂದ ಈ ಕಡೆಯಿಂದ ಹೋಗ್ತಾ ಇದ್ವಿ, ಆದರೆ ಎಲ್ಲ ರೂಟೆಲ್ಲ ಚೇಂಜ್ ಆಗಿ ರೈಟ್ ತಗೊಂಡು ಉಜಿರೆಯಿಂದ ಆಗಿ ಹೋಗ್ಬೇಕು. ಇಲ್ಲೆಲ್ಲ ಆಗಿದೆ ನೋಡಿ, ಇಲ್ಲೆಲ್ಲ ಕಂಪೌಂಡ್ ಎಲ್ಲ ಆಗಿದೆ. ಕಂಪೌಂಡ್ ಅಲ್ಲ, ಕಾಂಕ್ರೀಟ್ ಎಲ್ಲ ಆಗಿದೆ. ಇವತ್ತು ಸ್ವಲ್ಪ ಬಾಯಿ ತೊದಲ್ತುಂಟು ಬೆಬ್ಬೆ ಬೆಬ್ಬೆ ಅಂತ. ತೊಂದರೆ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ತನಕ ಮಾಡಿದ್ದಾರೆ ಅಷ್ಟೇ, ಒಂದು 50 ಮೀಟ್ರು, 50 ಮೀಟ್ರ್ ಇಲ್ಲ, ಒಂದು 5 ಮೀಟ್ರ್ ಇಕ್ಕುವ, 50 ಮೀಟ್ರ್ ಸಹ ಇಲ್ಲ, ಸ್ವಲ್ಪ ಮಾಡಿದ್ದಾರೆ. ಮತ್ತು ದೊಡ್ಡ ದೊಡ್ಡ ಪೋಸ್ ಕೊಟ್ಟರು, ಆ ಕಡೆಯಿಂದ ಮಾಡ್ತೇವೆ ಹಾಗೆ ಹೀಗೆ ಅಂತ, ಮತ್ತೆ ಸುದ್ದಿಯೇ ಇಲ್ಲ. ಡ್ರೈವಿಂಗ್ ಮಾಡಲಿಕ್ಕೆ ಎಂಥದ ಖುಷಿ ಇದು ಇದು ಹಾಕಿದ ಮೇಲೆ ನೋಡಿ, ಭಾರಿ ಖುಷಿ ಆಗ್ತದೆ. ಈಗ ಇಲ್ಲಿಂದ ಸೀದಾ ಉಜಿರೆಗೆ ಸ್ವಲ್ಪ ಐಟಮ್ ಹಾಕಿ ಉಜಿರೆಲ್ಲ ತೋರಿಸಿದ್ದೇನೆ. ಮುಂದೆ ಎಲ್ಲಿಯಾದರೂ ನೀವು ನೋಡದ ಜಾಗದಲ್ಲಿ ಹೋಗಿ ವೀಡಿಯೋ ಮಾಡೋದು. ಇನ್ನು ತೋರಿಸಿದ್ದನ್ನು ತೋರಿಸಲಿಕ್ಕೆ ನನಗೇನೆ ಬೇಸರ. ಅದಕ್ಕೆ ಕಂಪನಿಯಿಂದ 12:15ಕ್ಕೆ ಬಿಟ್ಟವರು ಉಪ್ಪಿನಂಗಡಿ ರೀಚ್ ಆಗುವಷ್ಟರಲ್ಲಿ 1:45 ಆಯಿತು. 1.5 ಗಂಟೆ ಬೇಕಾಯ್ತು ನಮಗೆ ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ.
ಯಾಕಂತೇಳಿದರೆ ಒಂದನೇದು ರೋಡ್ ಸರಿ ಇಲ್ಲ, ಇನ್ನೊಂದು ನಮ್ಮ ಐಟಮ್ ಹಾಕ್ಲಿಕ್ಕಿತ್ತು ಸ್ವಲ್ಪ ಸ್ವಲ್ಪ. ನಾನು ಒಳಗಿನ ರೋಡಿಂದ ಬಂದೆ. ಈಗ ಬಂದು ಈಗ ಒಳ್ಳೆ ರೋಡಲ್ಲಿ ಬರ್ತಾ ಇದೆ. ಈಗ ನೋಡಿದರೆ ಮತ್ತೆ ಶುರುವಾಯಿತು ರಾಮಾಯಣ. ಇಲ್ಲಿಂದ ಉಪ್ಪಿನಂಗಡಿ ತನಕ ಮಾತ್ರ. ಈಗ ಮತ್ತೆ ಒಳ್ಳೆ ರೋಡ್ ಆಗಿದೆ. ಇಲ್ಲಿ ನೋಡಿ, ಇದು ರೋಡ ತೋಡ ಎಂಥದ್ದು ಗೊತ್ತಾಗೋದಿಲ್ಲ. ಇದರ ಬಗ್ಗೆ ಎಷ್ಟು ಮಾತಾಡಿದರೂ ಸಹ ಯಾರು ಧ್ವನಿ ಎತ್ತುವವರು ಯಾರು ಸಹ ಇಲ್ಲ. ಎಂತ ಮಾಡೋದು? ಇಷ್ಟಿಷ್ಟು ಗಾಡಿಗೆ ಬಂಡವಾಳ ಎಲ್ಲ ಹಾಕಿ ಗಾಡಿ, ಈಗ ಓನರಿದ್ದ ಗಾಡಿ ಆಗಿರ್ಬೋದು, ಆದರೂ ಕೂಡ ಹೇಳೋದು, ಈಗ ನನ್ನ ಗಾಡಿ ನಾನು ತಂದಿದ್ದಿದ್ರೆ ಇಷ್ಟಿಷ್ಟು ಬಂಡವಾಳ ಹಾಕಿ ಇಂಥ ರೋಡುಗಳಲ್ಲಿ ಬರುವಾಗ ಎಲ್ಲ ಹೋಗ್ತದೆ, ಹಾಳಾಗಿ ಹೋಗ್ತದೆ. ಇಂಥ ಗಾಡಿದ್ದು ಒಂದು ಸರ್ವಿಸಿಗೆ ಒಂದು 25,000, 30,000 ತನಕ, 15,000, 20,000 ಅದೇ ರೇಂಜಲ್ಲಿ ಇರ್ತದೆ ಸರ್ವಿಸ್ ಮಾಡಿಸೋದಾದರೂ ಕೂಡ. ಆದರೆ ಇಂಥ ಬೋಳಿ ಮಕ್ಕಳಿಂದ, ಇಂಥವ್ರು ಇರೋದ್ರಿಂದ ಇಂಥ ರೋಡ್ಗಳೆಲ್ಲ ಸರಿ ಆಗ್ತಾ ಇಲ್ಲ. ಎಲ್ಲೆಲ್ಲಿಯೋ ಏನೇನೋ ಇಂಪ್ರೂವ್ಮೆಂಟ್ ಆಗ್ತುಂಟು, ಆದರೆ ಈ ರೋಡೊಂದು ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ನಮ್ಮ ಉಪ್ಪಿನಂಗಡಿ ನದಿ ನೋಡಿ, ನೀರು ಫುಲ್ಲಾಗಿದೆ. ಎಲ್ಲಿಂದ ಬಿಟ್ಟಿದ್ದಾರೆ ಅಲ್ಲಿ ಸರ್ಲಿಕಟ್ಟೆಯಲ್ಲಿ ಒಂದು ಡ್ಯಾಮ್ ಉಂಟು, ಬಿಟ್ಟಿರಬೇಕು. ಈಗ ನಾವು ಎಂಟ್ರಿ ಆಗ್ತಾ ಇರೋದು ಉಪ್ಪಿನಂಗಡಿ ಜಂಕ್ಷನಿಗೆ. ನಮ್ಮ ಲೆಫ್ಟ್ ಸೈಡಲ್ಲಿ ಬಸ್ ಸ್ಟ್ಯಾಂಡ್ ಇರೋದು. ಇಲ್ಲಿಂದ ನೋಡಿ, ಆ ಕಡೆ ಈ ಕಡೆ ನೋಡಲಿಕ್ಕೆ ಇಲ್ಲ, ಬರುವುದೇ ಬೇಜಾರಾಗುದಿದೆ ಮಾರ್ರೆ. ಈಗ ಇಲ್ಲಿಂದ ಇಡೀ ಪೇಟೆ ಸುತ್ತಬೇಕು. ಇಲ್ಲಿಂದ ಲೆಫ್ಟ್ ತೆಕ್ಕೊಂಡು, ಇಲ್ಲಿಂದ ಲೆಫ್ಟ್ ತೆಕ್ಕೊಂಡು ಹಳೆ ಪೇಟೆ ಒಳಗಡೆ ಹೋಗಬೇಕು. ಇಲ್ಲಿ ಅರ್ಧ ಒಂದು ಗಂಟೆ ಬೇಕು ಸುತ್ತಾಡಲಿಕ್ಕೆ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.